ಸ್ನೇಹಿತರೆ ನಮಸ್ಕಾರ. ಭಾಳ ಆತ್ಮೀಯರ ಸ್ನೇಹಿತರು. 20 ವರ್ಷದ ನಮ್ಮ ಸ್ನೇಹ ಇವತ್ತು 20 ವರ್ಷದ ಮೇಲೆ ಕೂಡಿ ಬಂದಿದೆ. ಭಾಳ ಅದ್ಭುತವಾದ ವ್ಯಕ್ತಿಗಳು ನಮ್ಮ ಮಿಮಿಕ್ರಿ ಗೋಪಿ ಸ್ನೇಹಿತರು. ನಾವು ಒಟ್ಟಿಗೆ ರೂಮಲ್ಲಿದ್ವಿ. 2001, 2, 3, 4ರವರೆಗೂ ನಾವು ಒಳ್ಳೆ ಜೊತೆಗಿದ್ವಿ. ಒಂದು 6 ಜನ ಅದ್ಭುತವಾದ, 3 ಜನ ಮೇಷ್ಟ್ರಾದರು, 3 ಜನ ಡ್ರೈವರ್ ಆದರು. ಆದರೆ ಇವರು ಇಡೀ ಕರ್ನಾಟಕಕ್ಕೆ ಗೊತ್ತಿದ್ದಾರೆ. ಅವ್ರನ್ನ ತೋರಿಸ್ತೀನಿ, ನಮ್ಮ ಜೊತೆಗಿದ್ದಾರೆ ನೋಡಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಕೊಟ್ಟೂರು ನಾಗರಾಜ್, ನಾಗರಾಜ್ ಕೊಟ್ಟೂರು. ನಾವು ಹೆಚ್ಚು ಕಡಿಮೆ 22-23 ವರ್ಷದ ಬಾಂಧವ್ಯ ನಮ್ಮದೆಲ್ಲ. 2001 ನಾವು ಬೆಂಗಳೂರಿಗೆ ಬಂದಾಗ ಗವಿಪುರಂ ಗುಟ್ಟಳ್ಳಿ ಹತ್ರ ಒಂದು ರೂಮಲ್ಲಿ ಒಂದು 6 ಜನ, 3 ಜನ, ಇವ್ರು ಹೇಳ್ದಂಗೆ 3 ಜನ ಮೇಷ್ಟ್ರು, 3 ಜನ ಡ್ರೈವರ್ಸು. ಅದರಲ್ಲಿ ಇನ್ನು ಇಬ್ಬರು ಮೇಷ್ಟ್ರು ವೃತ್ತಿ ಮಾಡ್ತಾಯಿದ್ರೆ, ಇನ್ನು ಮಿಕ್ಕವರು ಡ್ರೈವಿಂಗ್ ಮಾಡ್ತಾಯಿದ್ರೆ. ನಾನೊಬ್ಬ ಮೇಷ್ಟ್ರು ವೃತ್ತಿ ಮಾಡಿ ಆಮೇಲೆ ನನ್ನ ಕಲಾ ವೃತ್ತಿಗೆ ಬಂದೆ. ನಮ್ಮ Nagaraj kottur ನಮ್ಮ ಆತ್ಮೀಯ ಗೆಳೆಯರು. ಎಲ್ಲರೂ ಒಂದೇ ರೂಮಲ್ಲಿ ಇದ್ಕೊಂಡು ಚೆನ್ನಾಗಿತ್ತು ಎಲ್ಲ. ಒಂದು ಚಿಕ್ಕ ರೂಮ್ ಆದ್ರೂ ಒಂದು 6 ಜನ ಮಲ್ಕೊಳ್ತಾ ಇದ್ವಿ. ಅದರಲ್ಲಿ 3 ಜನ ಡ್ರೈವರ್ದು ಅವ್ರ ಶಿಫ್ಟ್ ಹೋಗ್ಬಿಡೋರು. ಅಂದರೆ ಬಿಗಿನಿಂಗ್ ನಾವು ಬೆಂಗಳೂರಿಗೆ ಬಂದಾಗ ಇನ್ನೂ ನಮ್ಗೆ ಸೆಟ್ ಆಗಿರಲಿಲ್ಲ. ಒಂದು 2-3 ತಿಂಗಳು ನಾವು ಜೊತೆಗಿದ್ವಿ. ಒಂದು 2-3 ತಿಂಗಳು ಜೊತೆಗಿದ್ವಿ. ಆಮೇಲೆಲ್ಲ ಬೇರೆ ಬೇರೆ ರೂಮ್ ಮಾಡ್ಕೊಂಡು ಹೋದ್ವಿ. ಬಟ್ ಅದು ನೆನಪುಗಳು ಇನ್ನೂ ಮಾಸಿಲ್ಲ. ಇವತ್ತು ಅವ್ರದ್ದು ರೂಮು ಬಂದೆ. ಅವರು ಸಂಸಾರಸ್ಥರಾಗಿ ಮಕ್ಕಳೊಂದಿಗರಾಗಿ ಎಲ್ಲ ಇದ್ದಾರೆ. ಆದರೆ ಅವ್ರದ್ದೊಂದು ಸಪ್ರೇಟ್ ರೂಮ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲಿ ಅಲ್ಲಿಗೆ ಬಂದಿದ್ದೆ. ಅವರೇ ಏಕಾಂತವಾಗಿ ಲೋಕಚಿಂತನೆ ನಿಮಗೆ ಗೊತ್ತಿರ್ಬೋದು. ಇವತ್ತು ಎಲ್ಲ ವಿಷಯಗಳು ಪ್ರಸ್ತುತವಾಗಿ ನಡೆಯೋದ್ರ ಬಗ್ಗೆ ಮಾತಾಡ್ತಾ ಇರ್ತಾರೆ. ಭಾಳ ಒಳ್ಳೆಯ ವಾಗ್ಮಿ, ಎಲ್ಲ ವಿಷಯಗಳನ್ನು ತಿಳ್ಕೊಂಡಿದ್ದಾರೆ. ಅದರಿಂದ ನನಗೆ ಭಾಳ ಖುಷಿ ಆಗ್ತಾ ಇರುತ್ತೆ ಇವರ ವಿಚಾರಧಾರೆಗಳು. ನಾವು ಭಾಳ ರೇಗಿಸ್ಕೊಂಡು ಎಲ್ಲ ಜೊತೆಗೆ ಓಡಾಡಿದಂಥವ್ರು. ಇವತ್ತು ಕೊಠಡಿಗೆ ಬಂದು ಇವ್ರ ಜೊತೆ ಇದ್ದು ಇಲ್ಲೇ ಊಟ ತಿಂಡಿ ಟಿಫನ್ ಮಾಡಿ ಇವತ್ತೊಂದು ಸವಿ ನೆನಪು ನಮಗೆ. 22-23 ವರ್ಷ ಆದಮೇಲೆ ಮತ್ತೆ ನಾವು ಜೊತೆಗೆ ಬಂದು ಇಲ್ಲಿ ಕುಳಿತುಕೊಂಡು, ನಾನು ಇಲ್ಲೇ ಜೀ ಕುಟುಂಬ ಅವಾರ್ಡಿಗೆ ಬಂದಿದ್ದೆ. ಹಾಗೆ ನಮ್ಮ ಹೊಸಕಿರಣಲ್ಲಿ ಇದ್ದರು, ಸಿಕ್ಕಿದ್ರು. ಒಂದಷ್ಟೊತ್ತು ವಿನಿಮಯ ಜೊತೆಗಿದ್ದು ಒಂದಷ್ಟೊತ್ತು ಉಭಯ ಕುಶಲೋಪರಿಗಳನ್ನ ಮಾಡ್ಕೊಂಡ್ವಿ. ನಮ್ಮ Nagaraj kottur ಮುಂದಿನ ದಿನಗಳಲ್ಲಿ ಒಳ್ಳೆ ಸಮಾಜ ತಿದ್ದುವಂಥ ಕೆಲಸಗಳನ್ನ ಮಾಡಬೇಕು ಅಂತ ಪಣ ತೊಟ್ಕೊಂಡಿದ್ದಾರೆ. ಅವರ ವೃತ್ತಿಯನ್ನು ಮಾಡ್ತಾ ಇದ್ದಾರೆ. ಶುಭವಾಗಲಿ Nagaraj kottur ಅವರೇ.
ತುಂಬ ಧನ್ಯವಾದಗಳು.
ಆದರೆ ಎಲ್ಲವನ್ನ ಹೇಳಿ ಹಿತವಾಗಿ ಮಿತವಾಗಿ ಹೇಳಿ, ಪಾಪ Nagaraj kottur ಒಂದ್ಸರಿ ಭಾಳ ಅಗ್ರೆಸಿವ್ ಆಗಿ ಮಾತಾಡ್ತಿರ್ತಾರೆ. ಆದರೆ ಮನಸ್ಸು ಭಾಳ ಒಳ್ಳೆಯದು ನಮ್ಮ Nagaraj kottur ಅವ್ರದ್ದು. ಅವ್ರು ಏನೇ ಮಾತಾಡಿದ್ರು ಸುಮ್ಮನೆ ಮಾತಾಡಲ್ಲ, ಎಲ್ಲ ವಿಚಾರವನ್ನು ತಿಳ್ಕೊಂಡು ಒಂದು ಮುಂದುವರಿಕೆ, ಸಮಾಜ ಒಬ್ಬರು ರಾಜಕಾರಣಿಗಳಿಗಾಗ್ಬೋದು, ಆ ಏರಿಯಾ ಸ್ವಚ್ಛತೆ ಬಗ್ಗೆ ಆಗ್ಬೋದು, ಸಮಾಜ ತಿದ್ದುಪಡಿ ಬಗ್ಗೆ ಆಗ್ಬೋದು, ಇಲ್ಲ ಆಗುವವುಗಳು ಪ್ರಸ್ತುತವಾಗಿ ಯಾರ್ದಾದ್ರೂ ಒಂದು ವಿಷಯ ಬಂದರೆ ಅದರ ಬಗ್ಗೆ ಒಳ್ಳೆ ಪಾಯಿಂಟನ್ನು ಹೇಳ್ತಾರೆ. ಶುಭವಾಗಲಿ ನಿಮ್ಮ ಕಾರ್ಯಕ್ಕೆ. ನಿಮ್ಮ Nagaraj kottur, Kottur Nagaraj ಅಥವಾ Nagaraj Kottur, ಯಾವ Nagaraj Kottur ಯೂಟ್ಯೂಬ್ನಲ್ಲಿ ಇವರೆಲ್ಲ ಸಾಕಷ್ಟು ಯೂಸ್ಫುಲ್ ವಿಷಯಗಳ ಬಗ್ಗೆನೇ ಮಾತಾಡಿರ್ತಾರೆ, ಮಾಹಿತಿ ಕೊಡ್ತಾ ಇರ್ತಾರೆ.
Nagaraj Kottur YouTube.
ಇದು ಅಲ್ವಾ ಹೌದಂತ ನಮಗೆ ಯೋಚನೆಗೆ ಬಿಡ್ತಾರೆ. ಆದ್ದರಿಂದ ಒಳ್ಳೇದಾಗಲಿ ನಾಗರಾಜ್ ಕೊಟ್ಟೂರು.
ನಿಮಗೂ ಧನ್ಯವಾದಗಳು.
ನಿಮ್ಮ
ನಿಮ್ಮ ಇನ್ನೂ ಹೆಚ್ಚು ಹೆಚ್ಚು ಒಳ್ಳೆ ನಾವು ಇಡೀ ಕರ್ನಾಟಕದಾದ್ಯಂತ ಕಾರ್ಯಕ್ರಮಗಳನ್ನು ಮಾಡಿ ಅಂತ ಹಾರೈಸ್ತಾ ಇದ್ದೀನಿ. ಇನ್ನೂ ಒಳ್ಳೆಯದಾಗಲಿ. ನಾವು ಕೂಡ ಒಂದು ರೀತಿಲಿ ಗುರುತಿಸ್ಕೊಂಡಿದ್ದೀವಿ, ನೀವು ಕೂಡ ಒಂದು ರೀತಿಲಿ ಭಾಳ ನಮಗಿಂತ ಭಾಳ ಅದ್ಭುತವಾದ ಹಳೆಯ ಸ್ನೇಹ.
Thank you.
ಇವತ್ತು ಭಾಳ ತುಂಬ ಖುಷಿ ಆಯಿತು. ಭಾಳ ವರ್ಷಗಳ ನಂತರ ನಿಜವಾಗ್ಲೂ ಆ ಬ್ಯಾಚುಲರ್ ಇರ್ತೀವಲ್ಲ, ನಿಜವಾಗ್ಲೂ ಅದನ್ನು ಮರೆಯೋಕ್ಕಾಗಲ್ಲ. ಅಂಥ ಅದ್ಭುತವಾದ ಜೀವನ ಅಂದರೆ ಬ್ಯಾಚುಲರ್ ಜೀವನ. ಸಂಸಾರದ ಜೀವನ ಒಂಥರ ಚೆನ್ನಾಗಿರುತ್ತೆ, ಆದರೆ ಬ್ಯಾಚುಲರ್ ಜೀವನ ಇರ್ತೈತಲ್ಲ, ತುಂಬ ಇವತ್ತಿನ ಬ್ಯಾಚುಲರ್ ಮಕ್ಕಳು ಆ ಥರ ಜೀವಮಾನದಲ್ಲಿ ಕಾಲ ಕಳೆಯೋಕ್ಕಾಗಲ್ಲ ಅವ್ರ ಕೈಲೇ. ಅಂಥ ಅದ್ಭುತವಾದ ದಿನಗಳನ್ನು ನಾವು ನೋಡಿ ಇಲ್ಲಿ ಗಂಟ ಬಂದಿದ್ದೀವಿ, ಈ ಮಟ್ಟಕ್ಕೆ ಬಂದಿದ್ದೀವಿ. ಆದರೆ ಇವತ್ತಿನ ಮಕ್ಕಳು, ಇವತ್ತಿನ ಯುವಕರು ಮುಂದೆ ಯಾವ ರೀತಿ ಇರ್ತಾರಂತ ಕಣ್ಣಿನ ಮುಂದೆನೇ ಕಾಣಿಸ್ತಾ ಇದೆ. ಆದರೂ ಎಲ್ಲರೂ ಒಳ್ಳೆಯದಾಗಲಿ, ಒಳ್ಳೆ ವಿಚಾರಗಳನ್ನ ತಿಳ್ಕೊಳ್ಳಿ ಅಂತಂದು ಹೇಳಿ ನಮ್ಮ ಮಿಮಿಕ್ರಿ ಗೋಪಿಯವರ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಇವ್ರಿಗೂ ಒಳ್ಳೇದಾಗಲಿ. ನೋಡಿ, RS ಇವತ್ತು ಜೀ ಕನ್ನಡದಲ್ಲಿ ಬರ್ತಾ ಇದ್ದಾರೆ. ಭಾಳ ಅದ್ಭುತವಾದ ವಿಚಾರಗಳು ಮತ್ತು ಎಲ್ಲ.
ಆಮೇಲೆ ಇನ್ನೊಂದು ವಿಚಾರ, ನಮ್ಮದು ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸು, ಆಮೇಲೆ ಇನ್ನೊಂದು ಬಿಗ್ ಬಾಸು, ಯಾವುದೇ ಆಗಿರಲಿ ಎಲ್ಲನೂ ಬಿಡಲ್ಲ. ನನಗೂ ಕೂಡ ಕಾಮೆಂಟ್ ಹಾಕ್ತಾರೆ, ಹೇಳ್ತಾರೆ, ಏಯ್ ಏನ್ರಿ ಡ್ಯಾನ್ಸ್ಗಳು ಗೊತ್ತಿರೋರಿಗೆ ನೀವು ಕೊಡಬೇಕು, ನಿಮ್ಮಂತೆಯವರೆಲ್ಲ ಹೋಗ್ಬಿಟ್ರೆ ಹೆಂಗ್ರಿ, ಪ್ರತಿಭೆಗಳೆಲ್ಲ ಬೇಕಾದಷ್ಟು ಜನ ಇದ್ದಾರೆ, ಗೊತ್ತು ಗುರ್ಸ್ಕೊಂಡವ್ರೆ ಯಾಕೆ ಹೋಗ್ತೀರ ಅಂತ ನನಗೆ ಹೇಳಿದ್ದಾರೆ. ಅದರಿಂದ ಅವ್ರು ಹೇಳೋದ್ರಲ್ಲಿ ಒಂದು ಸತ್ಯ ಇದೆ, ಅದನ್ನೆಲ್ಲ ಒಪ್ಕೊತೀನಿ. ಭಾಳ ಹಾಸ್ಯ ಮಾಡ್ತಾ ಇರ್ತೀವಿ. ನಮ್ಮ ಬ್ಯಾಚುಲರ್ ರೂಮಲ್ಲಿ ಇದ್ದಾಗ ಅದೇ ಕೇಳಿದೆ, ಇಲ್ಲಿಗೆ ಬಂದಾಗ ರೂಮಲ್ಲಿ ಏನಾದರೂ ಇಟ್ಟಿದ್ದೀರಾ, ನಮ್ದು ಹಳೆ ಅಡುಗೆ ಮಾಡೋಣ ಅಂತ. ಆವಾಗ ಮಾಡ್ತಾಯಿದ್ದೆ ಎರಡು, ಒಂದು ಚಿತ್ರಾನ್ನ, ಇನ್ನೊಂದು ಉಪ್ಪಿಟ್ಟು, ಇವೆರಡೇ ನಾವು ಮಾಡ್ಕೊಂಡು ತಿಂತಾಯಿದ್ದು. ಜಾಸ್ತಿ ಅಂದರೆ ಟೊಮೆಟೊ ಸ್ವಲ್ಪ ರೇಟ್ ಕಡಿಮೆ ಇದ್ದರೆ ಟೊಮೆಟೊ ಗೊಜ್ಜು, ಇಷ್ಟು ಮಾಡ್ಕೊಂಡು ತಿಂತಾಯಿದ್ವಿ. ಭಾಳ ಸವಿರುಚಿಗಳೆಲ್ಲ ಹೇಳೋಕ್ಕಾಗಲ್ಲ ನೋಡಿ. ಇವಾಗೆಲ್ಲ ಫಾಸ್ಟ್ ಫುಡ್ ಆಗಿ ಈಗ ಫಾಸ್ಟ್ ಫುಡ್ಗೆ ಹೋಗ್ತಾ ಇದ್ವಿ ಇಬ್ಬರು, ಟಿಫನ್ ಮಾಡೋಣ ಅಂತ. Thank you.
ಎಲ್ಲರಿಗೂ ಒಳ್ಳೆಯದಾಗಲಿ. ದಯವಿಟ್ಟು ನಮ್ಮ ಸ್ನೇಹಿತರಿಗೆ ಎಲ್ಲರೂ ಶುಭ ಹಾರೈಸಿ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.